Welcome back to Suma Mahesh YouTube channel. ಇವತ್ತು ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇನ್ನು ಹೊಸ್ದಾಗಿ ವಿಡಿಯೋನ ನೋಡೋಂಥವ್ರು ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಲಾಗ್ ಬಂದು ಬೀಗ್ರೂಟದ ಲಾಗ್ ಆಗಿರುತ್ತೆ. ಇನ್ನು ರೀಸೆಂಟಾಗಿ ಆಂಟಿ ಮಗಂದು ಮದುವೆ ಆಗಿತ್ತು, ಅವ್ರದ್ದು ಬೀಗರೂಟ ಇವತ್ತು. ಅಲ್ಲಿಗೆ ಹೋಗೋದಕ್ಕೆ ನಾವು ಕೂಡ ರೆಡಿ ಆಗ್ತಾ ಇದ್ದೀವಿ. ಇನ್ನು ಇವತ್ತು ವಾರ ಇರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಕೆಲಸಗಳೆಲ್ಲ ಮುಗಿಸಿ ದೇವ್ರ ಪೂಜೆ ಮಾಡೋದಕ್ಕೆ ದೇವ್ರ ಮನೆ ಎಲ್ಲ ರೆಡಿ ಮಾಡಿಕೊಟ್ಟೆ. ಮಹೇಶ್ ಅವರು ಕೂಡ ಸ್ನಾನ ಮುಗಿಸ್ಕೊಂಡು ಬಂದು ದೇವ್ರ ಪೂಜೆನ ಮಾಡ್ತಾ ಇದ್ದಾರೆ. ಹಾಗೆಯೇ ಇವತ್ತಿನ ತಿಂಡಿಗೆ ಪುಳಿಯೋಗರೆನ ಮಾಡಿದ್ದೆ. ಮಕ್ಕಳು ಕೂಡ ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿದ್ದಾರೆ. ಅವ್ರಿಗೂ ಕೂಡ ತಿನ್ನೋದಕ್ಕೆ ತಿಂಡಿನ ಕೊಟ್ಟು ಇನ್ನು ನಾನು ಕೂಡ ಇವಾಗ ತಿಂಡಿ ಮಾಡಿಕೊಂಡು ರೆಡಿ ಆಗ್ತಾ ಇದ್ದೀನಿ. ಇನ್ನು ಮಹೇಶ್ ಅವರು ಕೂಡ ಮದುವೆಗೆ ಬರೋದಕ್ಕೆ ಆಗಿರಲಿಲ್ಲ, ನೈಟು ರಿಸೆಪ್ಷನ್ಗೆ ಬಂದಿದ್ದರು ಅಷ್ಟೇ. ಅವ್ರಿಗೆ ಕೆಲಸ ರಜೆ ಇರಲಿಲ್ಲ, ಹಾಗಾಗಿ ಇವತ್ತು ಅವರು ಕೂಡ ಬೀಗ್ರೂಟಕ್ಕೆ ಬರ್ತಾ ಇದ್ದಾರೆ. ಇನ್ನು ಮಕ್ಕಳೆಲ್ಲ ರೆಡಿಯಾಗಿದ್ದಾಯಿತು, ನಾವು ಕೂಡ ರೆಡಿಯಾಗಿ ಇವಾಗ ಆಂಟಿ ಮನೆ ಹತ್ರ ಹೋಗ್ತಾ ಇದ್ದೀವಿ.
ಬಾಯ್, ಯಾರ ಲೇಟಾಗಿ ಬರ್ತಾ ಇದ್ರಲ್ಲ? ಆಯ್ತಾ?
ಹಾಂ.
ಎಲ್ಲ ಲೇಟಾಗಿ ಬರ್ತಾ ಇದ್ರಿ.
ಹ್ಞೂ, ರೆಡಿ ಐತಿದೋ, ರೆಡಿ ಐತಿದೋ.
ನಾವು ಕೂಡ ಇವಾಗ ಆಂಟಿ ಮನೆ ಹತ್ರ ಬಂದ್ವಿ. ನಾವು ಬರೋಷ್ಟರಲ್ಲಿ ಟೈಮ್ ಬಂದು 11 ಗಂಟೆನೇ ಆಯಿತು. ಇನ್ನು ಬೀಗರೂಟ ಇರೋದು ನಾಗಮಂಗ್ಲದಲ್ಲಿ. ಮೈಸೂರಿಂದ ನಾಗಮಂಗ್ಲಕ್ಕೆ ಹೋಗೋದಕ್ಕೆ 2.5 an hour ಆಗುತ್ತೆ. ಹಾಗಾಗಿ ಸ್ವಲ್ಪ ಬೇಗನೆ ಹೊರಡಬೇಕು ಅಂತ ಹೇಳಿ ಬೇಗನೆ ಹೊರಡ್ತಾ ಇದ್ದೀವಿ. ಇನ್ನು ಬೀಗರೂಟಕ್ಕೆ ವೆಹಿಕಲ್ ಮಾಡಿದ್ರು, ಎಲ್ಲರೂ ಮನೆ ಹತ್ರನೇ ಬನ್ನಿ ಅಂತ ಹೇಳಿದರು. ಮನೆ ಹತ್ರ ಬಂದಮೇಲೆ ಎಲ್ಲರೂ ಹೊರಟ್ವಿ. ನಾವು ಬರೋಷ್ಟರಲ್ಲಿ ಟೈಮ್ ಬಂದು ಮಧ್ಯಾಹ್ನ 1 ಗಂಟೆನೇ ಆಗಿತ್ತು. ಸಿಕ್ಕಾಪಟ್ಟೆ ಬಿಸಿಲು. ಬಂದ ತಕ್ಷಣ ಎಲ್ರಿಗೂ ಕುಡಿಯೋದಕ್ಕೆ ಜ್ಯೂಸನ್ನ ಕೊಟ್ಟರು. ಇನ್ನು ಲಾಂಗ್ ಜರ್ನಿ ಮಾಡಿ ನಾವು ಕೂಡ ಎಲ್ಲ ಟಯರ್ಡ್ ಆಗಿದ್ವಿ. ಸಿಕ್ಕಾಪಟ್ಟೆ ಬಿಸಿಲು, ಜ್ಯೂಸ್ ಕುಡಿದು ಸ್ವಲ್ಪ ರಿಲ್ಯಾಕ್ಸ್ ಆದ್ವಿ.
ಊಟ ಎಲ್ಲ ಮುಗಿಸ್ಕೊಂಡು ಇನ್ನು ನಾವು ಕೂಡ ಅಲ್ಲಿಂದ ಹೊರಟ್ವಿ. ನಾವು ಮನೆಗೆ ಬರೋಷ್ಟರಲ್ಲಿ ಟೈಮ್ ಬಂದು ಸಂಜೆ 5 ಗಂಟೆನೇ ಆಯಿತು. ಇನ್ನು ಸಂಜೆ ಲಾಗೇನು ಕಂಟಿನ್ಯೂ ಮಾಡಲಿಲ್ಲ ನಾನು. ಇದು ನೆಕ್ಸ್ಟ್ ಡೇ ಲಾಗು ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ಇವತ್ತಿನ ತಿಂಡಿಗೆ ಮನೇಲಿ ಕುಂಬಳಕಾಯಿ ಇತ್ತು. ಕುಂಬಳಕಾಯಿ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ ಹೇಳಿ ಚಪಾತಿ ಮತ್ತು ಕುಂಬಳಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಚಪಾತಿ ಮಾಡೋದಕ್ಕೆ ಚಪಾತಿ ಹಿಟ್ಟನ್ನು ಬೆಳಗ್ಗೆನೇ ಕಲಸಿಟ್ಟಿದ್ದೀನಿ. ಇನ್ನು ಕೆಲವರು ರಾತ್ರಿ ಹೊತ್ತೇ ಕಲಸಿಡ್ತಾರೆ. ಆ ರೀತಿ ಮಾಡೋದಕ್ಕಿಂತ ಬೆಳಗ್ಗೆ ಎದ್ದ ತಕ್ಷಣವೇ ಕಲಸಿಡೋದ್ರಿಂದ ಚಪಾತಿನ ಫ್ರೆಶ್ ಆಗಿ ಮಾಡ್ಕೋಬೋದು. ಇನ್ನು ಚಪಾತಿಗೆ ಪಲ್ಯ ಅಥವಾ ಗೊಜ್ಜು ಏನಾದರೂ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಚಪಾತಿ ಹಿಟ್ಟು ಕೂಡ ಬೇಗನೆ ಸಾಫ್ಟ್ ಆಗುತ್ತೆ. ಫ್ರೆಶ್ ಆಗಿ ಚಪಾತಿನ ಲಟ್ಟಿಸ್ಕೊಂಡು ಚಪಾತಿನ ಬೇಯಿಸ್ಕೋಬೋದು, ತುಂಬಾ ಸಾಫ್ಟಾಗಿ ಬರುತ್ತೆ. ಪಲ್ಯನ ಮಾಡೋದಕ್ಕೆ ಕುಂಬಳಕಾಯಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ನಾರ್ಮಲಾಗಿ ಒಗ್ಗರಣೆನ ಹಾಕಿ ಪಲ್ಯನ ರೆಡಿ ಮಾಡ್ಕೋತಾ ಇದ್ದೀನಿ. ಪಲ್ಯ ಎಲ್ಲ ರೆಡಿ ಮಾಡಿದ್ದಾಯಿತು. ಇವಾಗ ಚಪಾತಿನ ಲಟ್ಟಿಸ್ತಾ ಇದ್ದೀನಿ. ಮೋಹಿತು ಚಪಾತಿ ಬೇಯಿಸೋದಕ್ಕೆ ಹೆಲ್ಪ್ ಮಾಡ್ತೀನಿ ಅಮ್ಮ ಅಂತ ಹೇಳಿ ಚಪಾತಿನ ಬೇಯಿಸ್ತಾ ಇದ್ದಾನೆ. ನಿನ್ನೆ ಬೀಗರೂಟಕ್ಕೆ ಹೋಗಿ ಬಂದಮೇಲೆ ಸ್ವಲ್ಪ ಟಯರ್ಡ್ ಆದಾಗ ಆಗಿತ್ತು. ಹಾಗಾಗಿ ಬೆಳಗ್ಗೆ ಎದ್ದಿದ್ದು ಕೂಡ ಲೇಟ್ ಆಯಿತು. ಇನ್ನು ಪಲ್ಯ ಮಾಡಿದ್ರೆ ಎಲ್ಲನೂ ಕಟ್ ಮಾಡಿ ಮಾಡೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಹಾಗಾಗಿ ತಿಂಡಿ ಮಾಡೋದು ಕೂಡ ಸ್ವಲ್ಪ ಲೇಟ್ ಆಯಿತು ಇವತ್ತು. ಇನ್ನು ಮಹೇಶ್ ಅವ್ರಿಗೂ ಕೂಡ ಕೆಲ್ಸಕ್ಕೆ ಹೋಗೋದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಬೇಗ ತಿಂಡಿ ಕೆಲಸ ಆಗಲಿ ಅಂತ ಹೇಳಿ ಪಲ್ಯನ ರೆಡಿ ಮಾಡಿ ಇನ್ನೊಂದು ಕಡೆ ಚಪಾತಿನ ಲಟ್ಟಿಸ್ಕೊಂಡೆ. ಇನ್ನು ಮೋಹಿತ್ ಕೂಡ ಚಪಾತಿ ಬೇಯಿಸೋದಕ್ಕೆ ಹೆಲ್ಪ್ ಮಾಡ್ದ. ತಿಂಡಿ ಕೆಲಸ ಕೂಡ ಬೇಗನೆ ಆಯಿತು. ಇನ್ನು ಮಹೇಶ್ ಅವರು ಕೂಡ ತಿಂಡಿ ಮಾಡಿಕೊಂಡು ಕೆಲ್ಸಕ್ಕೆ ಹೋದರು. ಇನ್ನು ಮಕ್ಕಳು ಕೂಡ ಫ್ರೆಶ್ ಅಪ್ ಆಗಿ ತಿಂಡಿನ ಮಾಡ್ತಾ ಇದ್ದಾರೆ. ನಮ್ಮನೇಲಿ ಚಪಾತಿ ಅಂದರೆ ಎಲ್ರಿಗೂ ಇಷ್ಟ. ಗೊಜ್ಜು ಅಥವಾ ಪಲ್ಯ ಏನು ಮಾಡಿಕೊಟ್ರು ಕೂಡ ಇಷ್ಟಪಟ್ಟು ತಿಂತಾರೆ. ತಿಂಡಿ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಧ್ಯಾಹ್ನದ ಊಟಕ್ಕೆ ಅಡುಗೆ ಕೂಡ ಮಾಡಬೇಕಿತ್ತು. ಇವಾಗ ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ತರಕಾರಿಗಳೆಲ್ಲ ಹಾಗೆ ಉಳ್ಕೊಂಡಿತ್ತು, ಯಾವುದನ್ನು ಕೂಡ ಸರಿಯಾಗಿ ಯೂಸ್ ಮಾಡಿರಲಿಲ್ಲ. ಇನ್ನು ಫ್ರಿಜ್ಜಲ್ಲಿ ಹಾಗೆ ಜಾಸ್ತಿ ದಿನ ಇಟ್ಟರೆ ಚೆನ್ನಾಗಲ್ಲ ಅಂತ ಹೇಳಿ ಬೇಳೆ ಸಾಂಬಾರು ಮಾಡೋಣ ಅಂತ ಹೇಳಿ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಇವಾಗ ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಮಿಕ್ಸ್ ತರಕಾರಿ ಹಾಕಿ ಬೇಳೆ ಸಾಂಬಾರು ಮಾಡಿದ್ರೆ ಸಾಂಬಾರಂತೂ ತುಂಬ ಚೆನ್ನಾಗಿ ಆಗುತ್ತೆ. ನಮ್ಮನೇಲಂತೂ ಎಲ್ರಿಗೂ ಇಷ್ಟ. ಬೇಳೆ ಸಾಂಬಾರಿಗೆ ಚಪಾತಿನೂ ಕೂಡ ತಿಂತಾರೆ, ರೈಸು ಮತ್ತು ಮುದ್ದೆ ಎಲ್ಲದಕ್ಕೂ ಕೂಡ ಸೆಟ್ ಆಗುತ್ತೆ. ಹಾಗಾಗಿ ಮಿಕ್ಸ್ ತರಕಾರಿ ಹಾಕಿ ಸಾಂಬಾರನ್ನ ಮಾಡಿದ್ದೆ. ಸಾಂಬಾರಂತೂ ತುಂಬ ಚೆನ್ನಾಗಾಗಿತ್ತು. ಇನ್ನು ಮಕ್ಕಳು ಕೂಡ ಊಟನ ಮಾಡಿದ್ರು.
ಮಹೇಶ್ ಅವರು ನೆನ್ನೆ ಬರ್ತಾ ಕಲ್ಲಂಗಡಿ ಹಣ್ಣನ್ನು ತಂದಿದ್ರು. ಮೋಹಿತು ಹಣ್ಣು ಬೇಕು ಅಂತ ಕೇಳ್ತಿದ್ದ, ಅವನಿಗೋಸ್ಕರ. ಇನ್ನು ಊಟ ಎಲ್ಲ ಆದಮೇಲೆ ಮಕ್ಕಳಿಗೆ ತಿನ್ನೋದಕ್ಕೆ ಹಣ್ಣನ್ನು ಕಟ್ ಮಾಡಿಕೊಡ್ತಾ ಇದ್ದೀನಿ. ಮೋಹಿತು ತಿನ್ನೋದಕ್ಕೆ ಹಣ್ಣನ್ನ ಹಾಗೆ ಕಟ್ ಮಾಡಿಕೊಡಿ ಅಮ್ಮ ಅಂತ ಅಂದ. ಅವನಿಗೆ ಉಪ್ಪಿನ ಪುಡಿ ಮತ್ತು ಖಾರದ ಪುಡಿ ಎರಡನ್ನೂ ಕೂಡ ಮಿಕ್ಸ್ ಮಾಡಿಕೊಂಡು ತಿನ್ನೋದು ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಅವನಿಗೆ ಸ್ವಲ್ಪ ಹಣ್ಣನ್ನು ಕಟ್ ಮಾಡಿಕೊಡ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಜ್ಯೂಸನ್ನ ಮಾಡ್ತೀನಿ. ಕುಶಲ್ಗೆ ಜ್ಯೂಸ್ ಅಂದರೆ ಇಷ್ಟ, ಅವ್ನು ಜ್ಯೂಸ್ ಬೇಕು ಅಮ್ಮ ಅಂತ ಹೇಳಿದ್ದಾನೆ. ಸ್ವಲ್ಪ ಹಣ್ಣನ್ನು ಕಟ್ ಮಾಡಿ ತಿನ್ನೋದಕ್ಕೆ ಕೊಟ್ಟು ಇನ್ನೊಂದು ಸ್ವಲ್ಪ ಜ್ಯೂಸನ್ನ ಮಾಡ್ತಾಯಿದ್ದೀನಿ ಇವಾಗ. ಹಣ್ಣನ್ನು ಒಬ್ಬೊಬ್ಬರು ಒಂದೊಂದು ರೀತಿ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಕೆಲವರು ಹಾಗೆ ತಿಂತಾರೆ, ಇನ್ನು ಕೆಲವರು ಉಪ್ಪು ಮತ್ತು ಖಾರದ ಪುಡಿನ ಹಾಕ್ಕೊಂಡು ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಇನ್ನು ಮೋಹಿತ್ ಕೂಡ ಉಪ್ಪು ಖಾರದ ಪುಡಿನ ಹಾಕ್ಕೊಂಡು ತಿನ್ನೋದಕ್ಕೆ ಹಾಗೆ ಸ್ವಲ್ಪ ಕಟ್ ಮಾಡಿಕೊಡಿ ಅಂದ. ಅವನಿಗೆ ಅಂತ ಹೇಳಿ ಸ್ವಲ್ಪ ಹಣ್ಣನ್ನು ಹಾಗೆ ಕಟ್ ಮಾಡಿಕೊಟ್ಟೆ. ಇನ್ನು ಮಹೇಶ್ ಅವರು ಕೂಡ ಮಧ್ಯಾಹ್ನ ಊಟಕ್ಕೆ ಬಂದರು. ಊಟ ಎಲ್ಲ ಆದಮೇಲೆ ಮೋಹಿತ್ ಮತ್ತು ಮಹೇಶ್ ಅವರಿಬ್ಬರೂ ಹಣ್ಣನ್ನು ತಿಂತಾ ಇದ್ದಾರೆ. ಇನ್ನು ಕುಶಲ್ಗೆ ಜ್ಯೂಸ್ ಅಂದರೆ ತುಂಬ ಇಷ್ಟ. ಅವನಿಗೆ ಮತ್ತು ನನಗೆ ಜ್ಯೂಸನ್ನ ಮಾಡ್ಕೊಂಡಿದ್ವಿ. ನಾನು ಮತ್ತು ಕುಶಲ್ ಇಬ್ಬರೂ ಜ್ಯೂಸನ್ನ ಕುಡಿದ್ವಿ. ಜ್ಯೂಸು ಕೂಡ ತುಂಬಾ ಚೆನ್ನಾಗಾಗಿತ್ತು. ಇಲ್ಲಿಗೆ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ನಾನು ಮಾಡೋ ವೀಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸ್ದಾಗಿ ನೋಡೋಂಥವ್ರು ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.